ಮಾನ್ಯ ವೀಕ್ಷಕರೇ ನಮಸ್ಕಾರ. No.1 channel ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು Gokak ಮತಕ್ಷೇತ್ರದ ತ್ರಿಕೋನ ಸ್ಪರ್ಧೆಯ ಕಣದಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಅಶೋಕ್ ಪೂಜಾರಿಯವರು ಕಣದಲ್ಲಿ ನಾಳೆ ನಾಮಪತ್ರ ಸಲ್ಲಿಸಲಿಕ್ಕೆ ಅವರ ಅಸಂಖ್ಯಾತ ಬೆಂಬಲಿಗರೊಂದಿಗೆ ತಹಶೀಲ್ದಾರ್ ಆಫೀಸ್ Gokak ಕ್ಕೆ ಹೋಗೋರಿದ್ದಾರೆ. ಅವರ ಆಪ್ತರಾದಂಥ ಅವರ ಕಾರ್ಯಕರ್ತರು, ಅವರ ಪ್ರೀತಿಯ ಸಹೋದರತ್ವದಿಂದ ಬಾಳಿ ಅವರ ಜೊತೆ ಶಾಶ್ವತವಾಗಿ ಇದ್ದವರು ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೆ ಹೇಳ್ತಾ ಇದ್ದಾರೆ. ನಾನು ಅವರನ್ನು ಕೇಳ್ತೀನಿ. ಕರಿಗಾರ್ ಅವರೇ, ಇವತ್ತು ವಿಜಯೋತ್ಸವ ಆಚರಿಸಿದಿರಿ, ಇವತ್ತು ಹೇಗೆ ಅನಿಸ್ತು ನಿಮಗೆ ಜೆಡಿಎಸ್ ಅಶೋಕ್ ಪೂಜಾರಿ ಅವರಿಗೆ ಟಿಕೆಟ್ ಸಿಕ್ಕ ಮೇಲೆ?
ನಮಗೆ ನಿನ್ನೆ ತಗ ನಿರೀಕ್ಷೆ ಇತ್ತು, ಟಿಕೆಟ್ ಯಾವುದು ಸಿಗೋಲ್ಲ. ಇವತ್ತು ನಮ್ಗೆ ನಿರೀಕ್ಷೆ ಚಲೋ ಆಗೈತೆ. ನಮ್ಗೆ ಟಿಕೆಟ್ JDS ಸಿಕ್ಕಿದ್ದ ನಮ್ಗೆ ಫುಲ್ಲ ಖುಷಿ ಆಗೈತಿ. ಅಶೋಕಣ್ಣ ಇವತ್ತು ನಮ್ಗೆ ಟಿಕೆಟ್ ಸಿಗೋದು 3 ಸಲ ಸೋತಿದ್ದು. ಇನ್ನು ನಾಳೆ ನಾವು ವಿಜಯೋತ್ಸವ ಆಯ್ತು, ನಮ್ಗೆ ಗ್ಯಾರಂಟಿ ಇದೆ. ಅಂದ್ರೆ ವಿಜಯೋತ್ಸವ ಮಾಡಿದ್ರು ನಾವು.
ಅಂದರೆ ನಾಮಪತ್ರ ನಾಳೆ ಸಲ್ಲಿಸ್ತೀರಾ?
ನಾಳೆ ಸಲ್ಸೋರು, ನಾಳೆ ಸಲ್ಸೋ ಎಲ್ಲರೂ ಎಲ್ಲ ಕಾರ್ಯಕರ್ತರು ಕೂಡಿ.
ನೋಡಿ ವೀಕ್ಷಕರೇ, ಅವರು ಅಸಂಖ್ಯಾತ ಕಾರ್ಯಕರ್ತರೊಂದಿಗೆ ನಾಳೆ Gokak ಮತಕ್ಷೇತ್ರ ಮತ್ತೆ ಈಗ ರಣರಂಗದ ಕಣವಾಗಿ ಉಳಿಯಿತು. ತ್ರಿಕೋನ ಸ್ಪರ್ಧೆ, ಮತದಾರ ಯಾವ ತಿರುವು ಪಡೆದುಕೊಳ್ಳುತ್ತಾನೆ ಇನ್ನು ಬಹಳ ಕುತೂಹಲದಿಂದ ಸೂಕ್ಷ್ಮ ಇದ್ದದ್ದು ಅತಿ ಸೂಕ್ಷ್ಮ Gokak ಕ್ಷೇತ್ರವಾಗಿ ಪರಿಣಮಿಸ್ತಾ ಇದೆ. ವೀಕ್ಷಕರೇ, ಕಾದು ನೋಡಿ ಮತದಾರನ ತೀರ್ಮಾನ. ಡಿಸೆಂಬರ್ 9ರವರೆಗೆ ನಾವು ಕಾಯಲೇಬೇಕು. ನಮಸ್ಕಾರ.